ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಹರ ಶಂಭೋ ಮಹಾದೇವ ವಿರೂಪಾಕ್ಷ ತ್ರಿಲೋಚನ ದಯಾ ಸಿಂಧೋ ದೀನಬಂಧೋ ರಕ್ಷ ರಕ್ಷ ಮಹೇಶ್ವರ ರಕ್ಷ ರಕ್ಷ ಮಹೇಶ್ವರ. ಸದ್ಗುರುಗಳನ್ನು ಎನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿ ಸರ್ವ ಕಾರ್ಯಕ್ಕೂ ಕಾರಣೀಭೂತರಾಗಿರ್ತಕ್ಕಂಥ ಸಾತಲ್ಗಾಂವ್ ಕ್ಷೇತ್ರದ ಒಡೆಯರಾಗಿರ್ತಕ್ಕಂಥ ಪುಣ್ಯ ಪುರುಷರಾಗಿರ್ತಕ್ಕಂಥ ಸದಾಶಿವ ಶಿವಯೋಗಿ ಸಿದ್ದರಾಮೇಶ್ವರರ ಪಾದ ಪದ್ಮಗಳಿಗೆ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸಿ ಈ ಸ್ಥಾನದ ಒಡೆಯರಾಗಿರ್ತಕ್ಕಂಥ ಗುರುಗಳಾದ ಅವರ ಗುರುಗಳ ಪಾದಕ್ಕೂ ಕೂಡ ಭಕ್ತಿಯಿಂದ ನಮಸ್ಕಾರಗಳನ್ನು ಸಲ್ಲಿಸಿ ಹತ್ತು ಹನ್ನೊಂದು ದಿವಸಗಳ ಪರ್ಯಂತರ ಪ್ರಾತಃ ಕಾಲದಲ್ಲಿ ಯಜ್ಞ ಹೋಮಗಳನ್ನು ಮಾಡುತ್ತಾ ಸಾಯಂಕಾಲ ಪ್ರವಚನವನ್ನು ಮಾಡಿರ್ತಕ್ಕಂಥ ಪುರಾಣ ಪ್ರವೀಣರಾದ ವೈದಿಕ ಶಾಸ್ತ್ರ ಪಂಡಿತರಾದ ಶ್ರೀಶೈಲ ಸ್ವಾಮೀಜಿ ಅಪ್ಪ ಅವರಿಗೂ ಕೂಡ ವಂದನೆಗಳನ್ನು ತಿಳಿಸುತ್ತಾ, ಅದೇ ರೀತಿಯಾಗಿ ಮಹಾದೇವ ಶರ ಮಹಾದೇವ ಸ್ವಾಮೀಜಿಯವರು ಮತ್ತು ದಯಾನಂದ ಶರಣರು ಕೂಡ ಹತ್ತು ಹನ್ ಹನ್ನೊಂದು ದಿನಗಳ ಪರ್ಯಂತರ ಯಜ್ಞದಲ್ಲಿ ಪಾ ಭಾಗಿಯಾಗಿ ತಮ್ಮ ಸುಮಧುರ ಕಂಠದಿಂದ ಮಂತ್ರಗಳ ಉದ್ಘೋಷಣೆಯನ್ನು ಮಾಡಿ ಮತ್ತು ಗುರುಸ್ಥಿತಿಯನ್ನು ಮಾಡಿ ವಿಶ್ರಮಿಸಿರ್ತಕ್ಕಂಥ ಮತ್ತು ದಯಾನಂದ ಶರಣರಿಗೂ ಕೂಡ ವಂದನೆಗಳನ್ನು ತಿಳಿಸುತ್ತಾ, ಇವರ ಜೊತೆಯಾಗಿ ಯಜ್ಞದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಉಳಿದ ಬಸಯ್ಯ ಸ್ವಾಮಿ, ಆಮೇಲೆ ಉಳಿದ ಆ, ಗುರುಗಳಿಗೂ ಕೂಡ ಅರ್ಚಕರಿಗೂ ವಂದನೆಗಳನ್ನು ತಿಳಿಸುತ್ತಾ, ಈ ಸಾತಲಗಾಮದ ಮತ್ತು ಜಿಗಜಿಣಗಿ ಗ್ರಾಮದ ಮತ್ತು ಸುತ್ತ ಮುತ್ತ ಇರುವ ಗ್ರಾಮಗಳ ಸಮಸ್ತ ಸದ್ಭಕ್ತರು, ಇಲ್ಲಿ ಆಗಮಿಸಿರ್ತಕ್ಕಂಥ ಸಮಸ್ತ ಶಿವ ಸದ್ಭಕ್ತರು, ಮಹಾ ಶಿವಶರಣ ಶರಣಿಯರು ಮತ್ತು ಮುದ್ದು ಬಾಲಕ ಬಾಲಕಿಯರ ಬಾಲಕಿಯರ ಬಳಗಕ್ಕೂ ಎಲ್ಲರಿಗೂ ಸಮಸ್ತ ಶಿವಶರಣರಿಗೂ ಶಿವಶರಣರಿಗೂ ಕೂಡ ಶರಣು ಶರಣಾರ್ಥಿಗಳು. ಕಡೆಗೀಲಿಲ್ಲದ ಬಂಡಿ ಹೊಡೆಗೆಡುವುದು ಮಾನ್ಬುದೆ, ಕಡೆಗೀಲು ಬಂಡಿಗಾಧಾರ ಕಡುದರ್ಪವೇರಿದ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿ ಗಡನವೇ ಕಡೆಗೀಲು ಕಾಣ ರಾಮನಾಥ. ಇಲ್ಲಿ ಶಿವ ಶರಣರಾಗಿರ್ತಕ್ಕಂಥವ್ರು ಏನು ಹೇಳ್ತಾರ ಅಂತಂದ್ರ, ಸಮಸ್ತ ಶಿವ ಶರಣೆಯರಿಗೆ ಉದ್ಧಾರ ಆಗ್ಬೇಕಾಗಿತ್ತಂದ್ರ, ಎಲ್ಲ ಸಮಸ್ತ ಜನರು ಉದ್ಧಾರ ಆಗ್ಬೇಕಾಗಿತ್ತಂದ್ರ ಮುಖ್ಯವಾಗಿ ಅಲ್ಲಿ ಏನ್ ಬೇಕಾಗಿತ್ತಂದ್ರ ಗುರು ಆಶೀರ್ವಾದ, ಗುರು ಮಾರ್ಗದರ್ಶನ ಬೇಕಂತ ಈ ಒಂದು ವಚನದೊಳಗೆ ಹೇಳ್ತಾರ. ಪ್ರತಿಯೊಂದು ಕಾರ್ಯದಲ್ಲೂ ಪ್ರತಿಯೊಂದು ಹಂತದಲ್ಲೂ ಒಂದು ನಾ ಅವನತಿ ಹೊಂದಲಾರದೆ ಉದ್ಧಾರ ಆಗ್ಬೇಕಾಗಿತ್ತಂದ್ರ ಯಶಸ್ವಿಯಾಗಿ ಆ ಭಗವಂತನ ಕೃಪೆಗೆ ಪಾತ್ರನಾಗಿ ತಮ್ಮ ಜೀವನವನ್ನ ಸಾಗಿಸಬೇಕಾದ್ರೆ ಗುರು ಮಾರ್ಗದರ್ಶನ ಬೇಕು ಅಂತೇಳಿ ಹೇಳ್ತಾರೆ ಇಲ್ಲಿ. ಮಾತೃ ದೇವೋಭವ, ಪಿತೃ ದೇವೋಭವ, ಅತಿಥಿ ದೇವೋಭವ, ಆಚಾರ ದೇವೋಭವ ಅಂತ ಹೇಳಿ ಆ ಬಾಲ್ಯದಿಂದಲೂ ಕೂಡ ಆ ತಾಯಿಯ ಮಾರ್ಗದರ್ಶನ, ತಂದೆ ತಾಯಿಗಳ ಮಾರ್ಗದರ್ಶನ, ಆಮೇಲೆ ಗುರುಗಳ ಅತಿಥಿಗಳ ಬಂದಿರತಕ್ಕಂಥವ್ರು ಸತ್ಕರಿಸುವುದು, ಆಮೇಲೆ ಆಚಾರ ದೇವೋಭವ ಅಂತ ನಮ್ಮ ಸಂಸ್ಕೃತಿಯಲ್ಲಿ ಹೇಳಿದಾರೆ. ಈ ರೀತಿಯಾಗಿ ಅವರ ಮಾರ್ಗದರ್ಶನದಲ್ಲಿ ನಡೆದಿದ್ದೇ ಆದ್ರೆ ನಮ್ಮ ಜೀವನ ಒಳ್ಳೇದಾಗ್ತದೆ ಅಂತ ಹೇಳ್ತಾರೆ. ಆ ಒಂದು ಮಾರ್ಗದರ್ಶನದಲ್ಲಿ ಈಗ ಎಲ್ಲ ಆ ಹೋಮ ಹವನ ಎಲ್ಲ ಒಂದು ಒಳ್ಳೇದಕ್ಕಾಗಿ ಅಂತ ಹೇಳ್ತಾರೆ. ಯಾಕಂದ್ರೆ ಯಜ್ಞ ಅಂದ್ರೆ ಒಂದು ತಪಸ್ಸಿಗಿಂತಲೂ ಹೆಚ್ಚ ಶಕ್ತಿ ಉಳದು ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು ಅಂತ ಹೇಳ್ತಾರೆ. ಇಲ್ಲಿ ಹನ್ನೊಂದು ದಿನಗಳ ಪರ್ಯಂತರ ಯಜ್ಞ ನಡೀತಾ ಬಂದಿದೆ. ನೀವೆಲ್ಲರೂ ಸಂತೋಷದಿಂದ ಸಂಭ್ರಮದಿಂದ ಪಾಲ್ಗೊಂಡು ಅದರ ಫಲವನ್ನ ಆ ಪರಮಾತ್ಮ ಭಗವಂತ ಕೊಡ್ತಾನಂತಕ್ಕಂಥ ಮಾತನ್ನ ಇಲ್ಲಿ ಹೇಳ್ತಾರೆ. ಈ ಯಜ್ಞದ ಫಲ ಬಹಳ ಬಹಳ ಅಂದ್ರೆ ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು ಐತೆ. ಈ ಯಜ್ಞದಲ್ಲಿ ಮಂತ್ರ ಮಂತ್ರದ ಶಕ್ತಿ ಎಲ್ಲ ಸಕಾರಾತ್ಮಕ ಒಂದು ಪರಿಸರದಲ್ಲಿ ವ್ಯಾಪಿಸಿ ಎಲ್ಲ ದುಷ್ಟ ಶಕ್ತಿಯನ್ನೆಲ್ಲ ನಾಶ ಮಾಡಿ ಈ ಒಂದು ಜನರನ್ನ ಪರಿಸರವನ್ನ ರಕ್ಷಣೆ ಮಾಡ್ತಕ್ಕಂಥ ಶಕ್ತಿ ಎಲ್ಲೈತಂದ್ರ ಮಂತ್ರದೊಳಗ ಈ ಯಜ್ಞದೊಳಗ ಐತೆ ಅಂತ ಹೇಳ್ತಾರೆ. ಅದಕ್ಕಾಗಿ ಯಜ್ಞ ಅಂತಕ್ಕಂಥದ್ದು ಬಹಳ ಶ್ರೇಷ್ಠ. ಈ ಯಜ್ಞದಲ್ಲಿ ಹವಿಷ್ಯಗಳಾಗಿರ್ತಕ್ಕಂಥ ಎಳ್ಳು, ತುಪ್ಪು ಇವೆಲ್ಲನ ಆ ಭಗವಂತನಿಗೆ, ಪರಮಾತ್ಮನಿಗೆ ಅರ್ಪಿಸ್ತಾರೆ ಈ ಯಜ್ಞದ ಮುಖಾಂತರ. ಸಕಲ ದೇವಾನು ದೇವತೆಗಳು ಯಜ್ಞದ ಮುಖಾಂತರ ಹವಿಸ್ಸನ್ನ ಸ್ವೀಕಾರ ಮಾಡಿಕೊಂಡು ಆ ತೃಪ್ತರಾಗ್ತಾರೆ. ಆ ದೇವತೆಗಳು ತೃಪ್ತರಾಗಿ ಅವರ ಒಂದ ಯಜ್ಞ ಮಾಡಿರ್ತಕ್ಕಂಥ ಭಕ್ತರ ಅಂದ ಮನಸ್ಸಿನ ಎಲ್ಲ ಸಂಕಲ್ಪಗಳನ್ನ ಆ ದೇವಾನು ದೇವತೆಗಳು ಈಡೇರಿಸಿಕೊಡ್ತಾರೋ ಅಂತ ಹೇಳ್ತಾರೆ. ಅದಕ್ಕಾಗಿ ಈ ಯಜ್ಞವನ್ನ ಮಾಡುವುದರಿಂದ ಎಲ್ಲ ಸಕಲ ಕಾಮನೆಗಳೆಲ್ಲ ಈಡೇರ್ತಾವು. ಆ ದೇವಾನು ದೇವತೆಗಳೆಲ್ಲ ಈ ಸಕಲ ಕಾಮನೆಗಳನ್ನ ಈಡೇರಿಸ್ತಾರಂತ ಅಂತಂದು ಹೇಳ್ತಾರೆ. ಆಯುಷ್ಯ, ಆರೋಗ್ಯ, ಸಂಪತ್ತು, ವೈಭವ, ಸುಖ, ಶಾಂತಿ, ನೆಮ್ಮದಿ, ದುಷ್ಟ ಶಕ್ತಿಗಳ ನಿವಾರಣೆ ಎಲ್ಲವೂ ಕೂಡ ಈ ಯಜ್ಞದಿಂದ ಪ್ರಾಪ್ತಿ ಆಗ್ತದೆ. ಅದರಲ್ಲಿ ಗಾಯತ್ರಿ ಹೋಮ ಹೇಳ್ತಾರ, ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಎಲ್ಲ ಒಂದೊಂದು ಗಾಯತ್ರಿ ಹೋಮ, ಮೃತ್ಯುಂಜಯ ಹೋಮ, ಘನ ಹೋಮ, ಇವತ್ ಮಾಟ ಚಂಡಿಕ ಹೋಮ ಬಹಳ ಸುಂದರವಾಗಿ ಬಹಳ ವಿಜೃಂಭಣೆಯಿಂದ ಮಾಡ್ರ. ಈ ಪ್ರತಿಯೊಂದು ಹೋಮವೂ ಕೂಡ ಒಂದೊಂದು ತನ್ನದೇ ಆಗಿರ್ತಕ್ಕಂಥ ಶಕ್ತಿಯನ್ನ ಅದು ಫಲವನ್ನು ಫಲವನ್ನು ಕೊಡ್ತೈತೆ ಅಂತ ಹೇಳ್ತಾರೆ. ಅಲ್ಲಿ ಅರ್ತಿಯಲ್ಲಿ ಲಿಂಗವ ನೆನೆದಡೆ ತಪ್ಪುವ ಅಪಮೃತ್ಯು ಕಾಲ ಕರ್ಮಂಗಳಯ್ಯ. ಸುಪ್ರಭಾತ ಸಮಯದಲ್ಲಿ ಅರ್ತಿಯಲ್ಲಿ ಲಿಂಗವ ನೆನೆದಡೆ ತಪ್ಪುವ ಅಪಮೃತ್ಯು ಕಾಲ ಕರ್ಮಂಗಳಯ್ಯ. ದೇವ ಪೂಜೆಯ ಮಾಟ ದುರಿತ ಬಂಧನ ದೋಟ ಶಂಭು ನಿಮ್ಮಯ ನೋಟ ಹರೆ ಹಿಂಗದ ಕನ್ಬೇಟ. ಸದಾ ಸನ್ನಿಹಿತನಾಗಿ ಶರಣೆಂಬುದು ನಂಬುವುದು ಜಂಗಮಾರ್ಚನೆಯ ಮಾಟ ಕೂಡಲ ಸಂಗಮ ದೇವನ ಕೂಡುವ ಕೂಟ ಅಂತ ಹೇಳ್ತಾರೆ. ಅಂತಂದ್ರ ಪ್ರಾತಃ ಕಾಲದಲ್ಲಿ ದಿನನಿತ್ಯವೂ ಆ ಮಂಗಲಮಯನಾಗಿರ್ತಕ್ಕಂಥ ಪರಶಿವ ಪರಮಾತ್ಮನ ಶಿವಪೂಜೆಯನ್ನ, ಲಿಂಗ ಪೂಜೆಯನ್ನ ಮಾಡುವುದರಿಂದ ಎಲ್ಲ ದುರಿತಗಳು ಕಂಟಕಗಳು ನಿವಾರಣೆ ಆಗ್ತಾವಂತ ಹೇಳ್ತಾರೆ. ಪ್ರಾತಃ ಕಾಲದಲ್ಲಿ ಸುಪ್ರಭಾತ ಸಮಯದಲ್ಲಿ ಅರ್ತಿ ಅಂದ್ರ ಭಕ್ತಿಯಿಂದ, ಪ್ರೀತಿಯಿಂದ, ಶ್ರದ್ಧೆಯಿಂದ ಆ ಶಿವನ ಮೇಲೆ ನಂಬಿಕೆ ಇಟ್ಟ ಶರಣು ಹೋಗಿ ಆ ಪೂಜೆಯನ್ನ ಮಾಡಿದ್ದೆ ಆದರೆ ಅರ್ತಿಯಿಂದ ಲಿಂಗವ ನೆನೆದರೆ ತಪ್ಪುವ ಅಪಮೃತ್ಯು ಕಾಲಕರ ಮಂಗಳಯ್ಯ. ಎಲ್ಲ ಕಷ್ಟಗಳು, ಕಂಟಕಗಳು, ಅನಾಹುತಗಳು, ಆಕ್ಸಿಡೆಂಟ್, ಅಪಘಾತಗಳು ಎಲ್ಲವೂ ಕೂಡ ನಿವಾರಣೆ ಆಗ್ತಾವ ಅಂತ ಹೇಳ್ತಾರೆ. ಅಂತ ಶಕ್ತಿ ಆ ಭಗವಂತನಲ್ಲಿ ಐತಿ, ಆದ್ರೆ ನಾವು ಅಲ್ಲಿ ನಂಬಿಕೆ ನೀಡಬೇಕು ಅಂತ ಹೇಳ್ತಾರೆ. ತಪ್ಪುವ ಅಪಮೃತ್ಯು ಕಾಲ ಕರ್ಮಂಗಳಯ್ಯ. ದೇವ ಪೂಜೆಯ ಮಾಟ ದುರಿತ ಬಂಧನ ದೋಟ ಶಂಭು ನಿಮ್ಮಯ ನೋಟ ಹರೇ ಹಿಂಗದ ಕನ್ಬೇಟ ಅಂತ. ಆ ಪರಮಾತ್ಮನ ಪೂಜೆಯನ್ನು ಮಾಡುವುದರಿಂದ ಎಲ್ಲ ದುರಿತಗಳು ಕಷ್ಟಗಳೆಲ್ಲ ನಿವಾರಣೆ ಆಗ್ತಾವಂತ. ಶಂಭು ನಿಮ್ಮಯ ನೋಟ ಹರೇ ಹಿಂಗದ ಕನ್ಬೇಟ. ಆ ಪರಮಾತ್ಮನ ಭಕ್ತಿಯಿಂದ ನೋಡ್ತಾ ನೋಡ್ತಾ ಇದ್ರ ಸಾಕಾಗೋದೇ ಇಲ್ಲ ಅಂತ. ಹರೇ ಹಿಂಗದ ಕನ್ಬೇಟ. ಸದಾ ಸನ್ನಿಹಿತನಾಗಿ ಶರಣೆಂಬುದು ಜಂಗಮಾರ್ಚನೆ ಮಾಟ ಕೂಡಲ ಸಂಗಮ ದೇವನ ಕೂಡುವ ಕೂಟ ಅಂತ ಹೇಳ್ತಾರೆ. ಜಂಗಮ ತೃಪ್ತಿ, ಇಲ್ಲಿ ಶಿವಲಿಂಗ ಪೂಜೆ ಜಂಗಮ ತೃಪ್ತಿಯಿಂದ ಆ ಪರಮಾತ್ಮನನ್ನೇ ಕೂಡ್ತಕ್ಕಂಥದ್ದು ಆ ಒಂದ ಆ ಒಂದು ಸ್ಥಿತಿ ಬರ್ತತೆ ಅಂತ ಹೇಳ್ತಾರೆ. ಅದಕ್ಕಾಗಿ ಇಲ್ಲಿ ಶಿವನ ಮೇಲೆ ಭಕ್ತಿ, ಗುರುವಿನ ಮಾರ್ಗದರ್ಶನ, ಗುರು ಭಕ್ತಿಯನ್ನ, ಶಿವಪೂಜೆ, ಮಂತ್ರಘೋಷಗಳನ್ನ ಮಾಡುವುದರಿಂದ ನಮಗ ಉದ್ಧಾರದ ಒಂದು ಹಾದಿ ಸಿಗ್ತೈತೆ ಅಂತ ಹೇಳ್ತಾರೆ. ಅದಕ್ಕಾಗಿ ಇಲ್ಲಿ ಒಂದು ಮಂತ್ರದ ಮೇಲೆ, ಒಂದು ಗುರುವಿನ ಮೇಲೆ ಶ್ರದ್ಧೆ ಇರುವುದರಿಂದ ಉದ್ಧಾರ ಆಗ್ತಾರೋ. ಒಬ್ ಒಬ್ಬ ವ್ಯಕ್ತಿ ಶಿಷ್ಯ, ಗುರುವಿನ ಶಿಷ್ಯನಿದ್ದ. ಅವ ಏನ್ ಮಾಡ್ತಿದ್ದ, ದಿನಾಲು ಒಂದು ಗುರುವಿನ ಎಲ್ಲ ಸೇವೆಯನ್ನ ಭಕ್ತಿಯಿಂದ ಮಾಡ್ತಿದ್ದ. ಗುರು ಗುರುಗಳ ಪಾದ ಸೇವೆಯ ಮತ್ತೆಲ್ಲ ಸೇವೆಗಳನ್ನ ಮಾಡ್ತಿದ್ದ. ಆ ಗುರುವಿನ ಸನ್ನಿಧಾನದಲ್ಲಿ ಇದ್ದ. ಆದ್ರೆ ಒಂದು ದಿನ ಅವ ಕೇಳ್ತಾನೆ ಗುರುಗಳಿಗೆ, ಗುರುಗಳೇ ನನಗೂ ದೀಕ್ಷೆಯನ್ನ ಕೊಡ್ರಿ, ಅನುಗ್ರಹ ಮಾಡ್ರಿ, ನನ್ನ ಉದ್ಧಾರ ಮಾಡ್ರಿ ಅಂತ ಕೇಳ್ತಾನೆ. ಆಗ ಗುರುಗಳು ಹೇಳ್ತಾರ, ಏನ್ ಹೇಳ್ತಾರ ಅಂತಂದ್ರ, ನೋಡಪ್ಪ ನಿನಗ ನಾನು ಮಂತ್ರವನ್ನ ಕೊಟ್ಟಿನಿದ್ದಿ, ಆದ್ರ ಅದನ್ನ ಅದ್ರ ಮೇಲೆ ನಿನಗ ಸಂದೇಹ ಐತಿ, ವಿಶ್ವಾಸವಿಲ್ಲ ಇಲ್ಲ, ಅದಕ್ಕಾಗಿ ನಿನಗ ಅದರ ಶಕ್ತಿ ಪ್ರಾಪ್ತಿ ಆಗಿಲ್ಲ. ಅದಕ್ಕ ನೀನ ಇನ್ನೂ ಸ್ವಲ್ಪ ಆ ನೀ ಏನ್ ಮಾಡ್ಬೇಕಂದ್ರ ತಾಳ್ಮೆಯಿಂದ ಕಾಯ್ಬೇಕು ಅಂತ ಹೇಳ್ತಾರ ಅವ್ರು. ಇನ್ನೂ ಕಾಯ್ಬೇಕು, ನೀನು ಮಂತ್ರದ ಮೇಲೆ ನಿನಗಿನ್ನೂ ವಿಶ್ವಾಸ ಬಂದೇ ಇಲ್ಲ ಆ ಒಂದು ಗುರುವಿನ ವಾಕ್ಯದಲ್ಲಿ ಅಂತ ಹೇಳ್ತಾರೆ. ಯಾಕಂದ್ರ ಆ ಒಂದು ಯೋಗ್ಯತೆ ಅವನಿಗೆ ಇರ್ತಿರಂಗಿಲ್ಲ. ನಾ ಹೇಳಿದನಪ್ಪ ಈಗ ನಿನ್ನ ಮಂತ್ರವನ್ನ, ಆದ್ರೂ ನಿನಗದು ಇದು ಇಲ್ಲ, ಅದ್ರ ಮೇಲೆ ನಂಬಿಕೆ ಇಲ್ಲ, ಅದಕ್ಕೆ ಇನ್ನೂ ಸ್ವಲ್ಪ ಹೋಗ್ಲಿ ಅಂತಾರ. ಮತ್ತೆ ಕೆಲವೊಂದು ಸ್ವಲ್ಪ ಕೆಲವೊಂದು ದಿವಸಗಳವರೆಗೆ ಸಮಯ ಹೋಗ್ತೈತಿ. ಆಗ ಮತ್ತೆ ಗುರುಗಳನ್ನ ಅವ ಕೇಳ್ತಾನ. ಆಗ ಕೇಳಿದಾಗ ಆ ಅವ್ರು ಮತ್ತೆ ಅದೇ ಮಾತನ್ನ ಹೇಳ್ತಾರ. ಆದ್ರೆ ಒಂದು ಪುಣ್ಯಬಹುದು, ವಸ್ತ್ರವ ನಿಕ್ಕಿದಡೆ ಧರ್ಮಬಹುದು, ವಸ್ತ್ರವ ನಿಕ್ಕಿದಡೆ ಧರ್ಮಬಹುದು, ಹಣವ ನಿಕ್ಕಿದಡೆ ಸ್ತ್ರೀಯಬಹುದು, ತ್ರಿಕರ್ಣ ಪೂರ್ವಕ ತ್ರಿಕರ್ಣ ಪೂರ್ವಕ ನೆನೆದರೆ ಮುಕ್ತಿಯಹುದು ಚ ಚನ್ನ ಸಂಗಮನಲ್ಲಿ ಅಂತಕ್ಕಂಥ ವಚನ ಹೇಳ್ತಾರೆ. ಅಂತಂದ್ರ ಏನಂತಂದ್ರ, ಅನ್ನವ ನಿಕ್ಕಿದಡೆ ಪುಣ್ಯಬಹುದು. ದಲಿತರಿಗೆ ಯಾ ದಾನ ದಾನವನ್ನು ಮಾಡಿದ್ರ, ಅನ್ನ ದಾನವನ್ನು ಮಾಡಿದ್ರ, ಈ ಯಾರಿಗೆ ಅನ್ನ ಇರಂಗಿಲ್ಲ, ಯಾರಿಗೆ ಒಂದ ನಿರ್ಗತಿಕರಿರ್ತಾರ ಅವರಿಗೆ, ಮಹಾತ್ಮರಿಗೆ, ಪೂಜ್ಯರಿಗೆ ಅನ್ನವನ್ನ ದಾ ದಾನವನ್ನ ಅನ್ನವನ್ನು ಕೊಡೋದ್ರಿಂದ ಬಹಳ ಪುಣ್ಯ ಪ್ರಾಪ್ತಿ ಆಗ್ತೈತೆ ಅಂತ ಹೇಳ್ತಾರೆ. ವಸ್ತ್ರವ ನಿಕ್ಕಿದಡೆ ಧರ್ಮಬಹುದು. ವಸ್ತ್ರ, ಈ ಒಂದು ವಸ್ತ್ರವನ್ನು ಕೊಡುವುದರಿಂದ ನಮ್ಮ ಗೌರವ ಪ್ರಾಪ್ತಿ, ಮರ್ಯಾದೆ ಅಂತಕ್ಕಂಥದ್ದು ಪ್ರಾಪ್ತಿ ಆಗ್ತಂತ ಶರಣರು ಹೇಳ್ತಕ್ಕಂಥ ಮಾತಿದೆ. ವಸ್ತ್ರವ ನಿಕ್ಕಿದಡೆ ಪುಣ್ಯಬಹುದು. ಯಾಕಂತಂದ್ರೆ ಹಿಂದ ಹಿಂದ ಆಗಿ ಹೋಗಿರ್ತಕ್ಕಂಥ ದ್ರೌಪದಿಯ ಒಂದು ಆ ಒಂದು ವಿಷಯದೊಳಗ ಅವ್ರ ಅವಳು ಏನ್ ಮಾಡ್ತಂತ, ಮದುವೆ ಪೂರ್ವದಲ್ಲಿ ಆ ಒಬ್ರು ಸಾ ಸನ್ಯಾಸಿಗಳು ನದಿಯೊಳಗ ಸ್ನಾನ ಮಾಡುವ ಸಂದರ್ಭದಲ್ಲಿ ಅವರ ಕೌಪಿನ ಹೋಗಿರ್ತತಿ. ಆಗ ದ್ರೌಪದಿ ತನ್ನ ಪಿತಾಂಬರವನ್ನ ಹರಿದ ಆ ಒಂದು ಪರಿಸ್ಥಿತಿನ ಅರ್ಥ ಮಾಡ್ಕೊಂಡ ಕೊಟ್ಟಿರ್ತಾಳಲ್ಲ, ಅದೇ ಅವಳಿಗೆ ಮುಂದ ವಸ್ತ್ರ ಅಕ್ಷಯಾಂಬರವಾಗಿ ಪಾಲಿಸ್ತತಿ. ವಸ್ತ್ರವ ನಿಕ್ಕಿದರೆ ಧರ್ಮ ಧರ್ಮಬಹುದು, ಹಾಗೆ ಹಣವ ನಿಕ್ಕಿದರೆ ಸ್ತ್ರೀಯಬಹುದು ಅಂತ ಹೇಳ್ತಾರೆ.
ಯಾರು ಹಣವನ್ನ ದಾನವನ್ನು ಮಾಡ್ತಾರೋ ಅವರಿಗೆ ಸಿರಿ ಸಂಪತ್ತುಗಳು ಬರ್ತಾವ. ಅದಕ್ಕೆ ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ ಅಂತ ಹೇಳ್ತಾರೆ. ನಾವ್ ಎಷ್ಟು ಕೊಡ್ತೀವಿಲ್ಲ ಅಷ್ಟು ನಮಗ ಆಗ್ತೈತಿ, ಬಚ್ಚಿಟ್ಟದ್ದು ಅದು ಮತ್ತೊಬ್ಬರಿಗೆ ಹೋಗ್ತೈತಿ ಅಂತ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ತ್ರಿಕರ್ಣ ಪೂರಕವಾಗಿ ನೆನೆದಡೆ ಕಾಯ ವಾಚ ಮನಸ, ಆ ಭಗವಂತನಲ್ಲಿ ಮನಸ್ಸನ್ನ ನಿಲ್ಲಿಸಿ ಪರಿಶುದ್ಧನಾಗಿ ಸ್ಮರಣೆಯನ್ನ ಮಾಡಿದ್ದೇ ಆದರೆ ತ್ರಿಕರ್ಣ ಪೂರಕವಾಗಿ ನೆನೆದಡೆ ಮುಕ್ತಿಯಹುದು, ಮುಕ್ತಿಯೇ ಪ್ರಾಪ್ತಿ ಆಗ್ತತಿ. ಚನ್ನ ಸಂಗಯ್ಯನಲ್ಲಿ ಆ ಪರಮಾತ್ಮನನ್ನ ನಾವು ಕಾಯ ಶರೀರದಿಂದ, ಮನಸ್ಸು, ಮಾತು, ಶರೀರ, ಮನಸ್ಸಿನಿಂದ, ಶುದ್ಧ ಮನಸ್ಸಿನಿಂದ, ಆ ಮಾತಿನಿಂದ ಮಂತ್ರಘೋಷ ಮಾಡೋದ್ರಿಂದ, ಧ್ಯಾನವನ್ನ ಮಾಡೋದ್ರಿಂದ, ಹ್ಮ್ ತ್ರಿಕರ್ಣ ಪೂರ್ವಕವಾಗಿ ಶುದ್ಧ ಮನಸ್ಸನ್ನಾಗಿ ಮಾಡೋದ್ರಿಂದ ಇಲ್ಲಿ ಮುಕ್ತಿನೇ ಪ್ರಾಪ್ತಿ ಆಗ್ತತಿ ಅಂತಕ್ಕಂತ ಮಾತನ್ನ ಇಲ್ಲಿ ಹೇಳ್ತಾರು. ಅದಕ್ಕಾಗಿ ಇಲ್ಲೇನ್ ಮಾಡ್ಬೇಕಪ್ಪ ಅಂತಂದ್ರೆ ಎಲ್ಲರೂ ನಾವೆಲ್ಲರೂ ಕೂಡ ಈ ಒಂದು ಆ ಭಗವಂತನಲ್ಲಿ ಸ್ಮರಣೆಯನ್ನ, ಭಕ್ತಿಯನ್ನ, ಧ್ಯಾನವನ್ನ, ಮಂತ್ರ ಆ ಮಂತ್ರಘೋಷದಲ್ಲಿ ಯಜ್ಞ ಯಾಗಾದಗಳಲ್ಲಿ ಪಾಲ್ಗೊಂಡು ಆ ಒಳ್ಳೆಯ ಫಲವನ್ನು ಪಡ್ಕೊಂಡ ನಾವೆಲ್ಲರೂ ಇಹದಲ್ಲಿಯೂ ಕೂಡ ನಮಗ ಆ ಒಂದು ಸುಖ ಸೌಕರ್ಯಗಳನ್ನ ಪಡ್ಕೊಂಡ, ಆಮೇಲೆ ನಾವು ಪರದಲ್ಲಿಯೂ ಕೂಡ ಮೋಕ್ಷವನ್ನ, ಮೋಕ್ಷ ಸುಖವನ್ನ ಪಡ್ಕೊಂಡ ಉದ್ಧಾರದಕ್ಕಂತ ಮಾತನ್ನ ಮಹಾತ್ಮರು ಅಂತ ಒಂದ ಆ ಒಂದು ಆ ಒಂದು ಇದನ್ನ ನಾವೆಲ್ಲರೂ ಕೂಡ ಆ ಒಂದು ಇಹದಲ್ಲಿ ಸುಖ, ಪರದಲ್ಲಿ ಮೋಕ್ಷನ ಪಡ್ಕೊಂಡು ಉದ್ಧಾರ ಆಗುವಂತ ಅಂತ ಮಾತನ್ನು ಹೇಳಿ ಮುಕ್ತಾಯ ಮಾಡ್ತೀನಿ. ಜೈ ಮಂಗಲಂ, ಜೈ ನಮ ಭಾರತ್.